ಸನ್ಮಾನ್ಯರೇ, ನಮ್ಮ ಮಗಳ ಮನೆ ಇಲ್ಫರ್ಡ್ನಿಂದ ಮೆಟ್ರೋ ರೈಲನ್ನೇರಿ ಅರ್ಧ ಗಂಟೆ ಪ್ರಯಾಣ ಮಾಡಿದರೆ ಸೇಂಟ್ ಪೋಲ್ ಸ್ಟೇಷನ್ನಲ್ಲಿ ಇಳಿದು ಸೇಂಟ್ ಪೋಲ್ ಕ್ಯಾಥೆಡ್ರಲ್ನಿಂದ 10 ನಿಮಿಷಗಳ ಕಾಲ ನಡೆದರೆ ಮಿಲೇನಿಯಂ ಬ್ರಿಡ್ಜ್ ಸಿಗುತ್ತದೆ. ಮಿಲೇನಿಯಂ ಬ್ರಿಡ್ಜ್ ಅಥವಾ ಮಿಲೇನಿಯಂ ಸೇತುವೆ ಲಂಡನ್ನಿನ ಥೇಮ್ಸ್ ನದಿಯನ್ನು ದಾಟುವ ಪಾದಚಾರಿಗಳಿಗೆ ಉಕ್ಕಿನ ಸೇತುವೆ, ತೂಗು ಸೇತುವೆಯಾಗಿದೆ. ಬ್ಯಾಂಕ್ ಸೈಡನ್ನು ಲಂಡನ್ ನಗರದೊಂದಿಗೆ ಸಂಪರ್ಕಿಸುತ್ತದೆ. ಇದು ಲಂಡನ್ ನಗರದ ನಿಗಮದ ಮೇಲ್ವಿಚಾರಣೆಯ ದತ್ತಿ ಟ್ರಸ್ಟಾದ ಬ್ರಿಡ್ಜ್ ಹೌಸ್ ಎಸ್ಟೇಟ್ನ ಒಡೆತನದಲ್ಲಿದೆ ಮತ್ತು ಅದರಿಂದ ನಿರ್ವಹಿಸಲ್ಪಡುತ್ತಿದೆ. ಇದರ ನಿರ್ಮಾಣ 1998ರಲ್ಲಿ ಪ್ರಾರಂಭ ಆಯಿತು ಮತ್ತು ಹಾಗೂ ಇದನ್ನು 2000ನೇ ಇಸ್ವಿ ಜೂನ್ 10ನೇ ತಾರೀಕಿನಂದು ಸಾರ್ವಜನಿಕರ ವೀಕ್ಷಣೆಗೆ, ಓಡಾಟಕ್ಕೆ ಅನುವು ಮಾಡಿಕೊಡಲಾಯಿತು. ಇಲ್ಲಿನ ಲಂಡನ್ನವರು ಇದನ್ನು ವೋಬ್ಲಿ ಸೇತುವೆ ಅಥವಾ ವಿಬ್ಲಿ ವೋಬ್ಲಿ ಎಂಬ ಅಡ್ಡ ಹೆಸರನ್ನು ಕರೆಯುತ್ತಾರೆ. ಏಕೆಂದರೆ ಇದು ಚಾಲನೆಗೆ ಬಂದ ಎರಡೇ ದಿನಕ್ಕೆ ಈ ಸೇತುವೆಯನ್ನು ಮುಚ್ಚಲಾಯಿತು. ಏಕೆಂದರೆ ಸೇತುವೆ ಪ್ರಯಾಣಿಕರ ಓಡಾಟದಿಂದ ಅಲುಗಾಡಲು ಶುರುವಾಯಿತು. ಆದ್ದರಿಂದ ಎರಡೇ ದಿನಕ್ಕೆ ನಿಲ್ಲಿಸಿ ನಂತರ ಸುಮಾರು 2 ವರ್ಷಗಳ ಕಾಲ ಅದನ್ನು ಮತ್ತೆ ಮುಚ್ಚಲಾಯಿತು. ಇಂಜಿನಿಯರಿಂಗ್ ಸಲಹಾ ಸಂಸ್ಥೆ ಆರೂಪ್ನ 700 ಸಿಬ್ಬಂದಿ ನಿಜ ಜೀವನದ ಸುರಕ್ಷಾ ಪರೀಕ್ಷೆಗಳನ್ನು ನಡೆಸಿದ ನಂತರ ಫೆಬ್ರವರಿ 2002ರಲ್ಲಿ ಇದನ್ನು ಮತ್ತೆ ತೆರೆಯಲಾಯಿತು. ಈ ಸೇತುವೆಯು ಸೌತ್ ವಾರ್ಕ್ ಸೇತುವೆ ಮತ್ತು ಬ್ಲಾಕ್ ಫ್ರಿಯರ್ಸ್ ರೈಲ್ವೆ ಸೇತುವೆಯ ನಡುವೆ ಇದೆ. ಇದರ ದಕ್ಷಿಣ ತುದಿಯು ಗ್ಲೋಬ್ ಥಿಯೇಟರ್, ಬ್ಯಾಂಕ್ಸೈಡ್ ಗ್ಯಾಲರಿ ಮತ್ತು ಟೇಟ್ ಮಾಡರ್ನ್ ಬಳಿ ಇದೆ. ಆದರೆ ಇದರ ಉತ್ತರ ತುದಿಯು ಸೇಂಟ್ ಪಾಲ್ಸ್ ಕ್ಯಾಥೆಡ್ರಲ್ನ ಕೆಳಗೆ ಸಿಟಿ ಆಫ್ ಲಂಡನ್ ಶಾಲೆಯ ಪಕ್ಕದಲ್ಲೇ ಇದೆ. ಸೇತುವೆಯ ಜೋಡಣೆಯು ಸೇಂಟ್ ಪಾಲ್ಸ್ನ ದಕ್ಷಿಣ ಮುಂಭಾಗದ ಸ್ಪಷ್ಟ ನೋಟವನ್ನು, ಅಂದರೆ ಸ್ಪಷ್ಟವಾಗಿ ಕಾಣುವ ನೋಟ ಎಂಬುದಾಗಿ ಕರೆಯಲಾಗುತ್ತದೆ. ನದಿಯ ಆಚೆಯಿಂದ ಸೇತುವೆಯ ಆಧಾರಗಳಿಂದ ರೂಪಿಸಲ್ಪಟ್ಟಿದೆ ಎಂಬುದಾಗಿ ಇದನ್ನು ಪ್ರಸ್ತುತಪಡಿಸಲಾಗಿದೆ. 1996ರಲ್ಲಿ ಸೌತ್ ವಾರ್ಕ್ ಕೌನ್ಸಿಲ್ ಮತ್ತು RIBA ಸಂಸ್ಥೆಗಳು ವಾಸ್ತುಶಿಲ್ಪ ವಿನ್ಯಾಸ ಸ್ಪರ್ಧೆಯನ್ನು ಆಯೋಜಿಸಿದ್ದವು. ಇದರ ಎತ್ತರದ ನಿರ್ಬಂಧಗಳಿಗಾಗಿ ಹಾಗೂ ವೀಕ್ಷಿಸಲು ಅನುಕೂಲವಾಗುವಂತೆ ಸುಧಾರಿಸಲು ಸೇತುವೆಯ ತೂಗು ವಿನ್ಯಾಸವು ಡೆಕ್ ಮಟ್ಟಕ್ಕಿಂತ ಕೆಳಗಿರುವ ಪೋಷಕ ಕೇಬಲ್ಗಳನ್ನು ಹೊಂದಿದ್ದು ಬಹಳ ಆಳವಿಲ್ಲದ ಪ್ರೊಫೈಲನ್ನು ನೀಡಿತು. ಸೇತುವೆಯು ಎರಡು ಆಳವಾದ ಎತ್ತರದ ಕಂಬಗಳನ್ನು ನದಿಯ ಆಳದಿಂದ ಹೊಂದಿದೆ. ಅದು 81 ಮೀಟರ್, ಅಂದರೆ 266 ಅಡಿ ಎತ್ತರವಿದೆ. 144 ಮೀಟರ್ ಅಂದರೆ 472 ಅಡಿ ಅಗಲವಿದೆ. 108 ಮೀಟರ್ ಅಂದರೆ 354 ಅಡಿ ಉತ್ತರದಿಂದ ದಕ್ಷಿಣಕ್ಕೆ ಇದೆ. ಈ ಮೂರು ಮುಖ್ಯ ವಿಭಾಗಗಳನ್ನು ಒಳಗೊಂಡಿದೆ. ಒಟ್ಟು ರಚನೆಯ ಉದ್ದ 325 ಮೀಟರ್ ಅಂದರೆ 1066 ಅಡಿ. ಅಲ್ಯೂಮಿನಿಯಂ ಡೆಕ್ 4 ಮೀಟರ್ ಅಂದರೆ 13 ಅಡಿ ಅಗಲವಿದೆ. 8 ತೂಗು ಕೇಬಲ್ಗಳನ್ನು ಪ್ರತಿ ದಂಡೆಗೆ ಹೊಂದಿಸಲಾದ ಕಂಬಗಳ ವಿರುದ್ಧ 2000 ಟನ್ಗಳ ಪ್ರಬಲ ಎಳೆಯಲು ಟೆನ್ಷನ್ ಮಾಡಲಾಗಿದೆ. ಈ ಮಿಲೇನಿಯಂ ಬ್ರಿಡ್ಜನ್ನು ಅರ್ಧ ಕಿಲೋಮೀಟರ್ ಪರಿಕ್ರಮಿಸಿ ಸುತ್ತಮುತ್ತ ಥೇಮ್ಸ್ ನದಿಯನ್ನು ಹಾಗೂ ಹಲವಾರು ಬಹಳ ಎತ್ತರದ ಕಟ್ಟಡಗಳು ಹಾಗೂ ಸಿಟಿ ಆಫ್ ಲಂಡನ್ ಸ್ಕೂಲ್ ವೀಕ್ಷಿಸುತ್ತಾ ನಾವು ಟೇಟ್ ಮಾಡರ್ನ್ ಎನ್ನುವ ವಿಶ್ವಪ್ರಸಿದ್ಧ ವಿಜ್ಞಾನ ವಸ್ತು ಸಂಗ್ರಹಾಲಯ ಕಾಣಲು ಬಂದಿದ್ದೇವೆ. ಟೇಟ್ ಮಾಡರ್ನ್ ಇದು ಇಂಗ್ಲೆಂಡಿನಲ್ಲಿರುವ ಒಂದು ಕಲಾ ಗ್ಯಾಲರಿಯಾಗಿದ್ದು, ಯುನೈಟೆಡ್ ಕಿಂಗ್ಡಮ್ನ ಅಂತಾರಾಷ್ಟ್ರೀಯ ಆಧುನಿಕ ಮತ್ತು ಸಮಕಾಲೀನ ಕಲೆಗಳ ರಾಷ್ಟ್ರೀಯ ಸಂಗ್ರಹವನ್ನು ಹೊಂದಿದೆ. ಇದು 1900ರಿಂದ ಅಥವಾ ನಂತರ ಪ್ರಾರಂಭಿಸಲಾಗಿದೆ. ಇದು ಟೇಟ್ ಬ್ರಿಟನ್, ಟೇಟ್ ಲಿವರ್ಪೂಲ್ ಮತ್ತು ಟೇಟ್ ಸೇಂಟ್ ಐವ್ಸ್ನೊಂದಿಗೆ ಟೇಟ್ ಗುಂಪಿನ ಭಾಗವಾಗಿದೆ. ಇದು ಸೌತ್ ವಾರ್ಕ್ನ ಲಂಡನ್ ಬರೋದ ಬ್ಯಾಂಕ್ಸೈಡ್ ಪ್ರದೇಶದಲ್ಲಿ ಹಿಂದಿನ ಬ್ಯಾಂಕ್ಸೈಡ್ ವಿದ್ಯುತ್ ಕೇಂದ್ರದಲ್ಲಿದೆ. ಟೇಟ್ ಮಾಡರ್ನ್ ವಿಶ್ವದ ಆಧುನಿಕ ಮತ್ತು ಸಮಕಾಲೀನ ಕಲೆಯ ಅತಿ ದೊಡ್ಡ ವಸ್ತು ಸಂಗ್ರಹಾಲಯಗಳಲ್ಲಿ ಒಂದಾಗಿದೆ. ಯುನೈಟೆಡ್ ಕಿಂಗ್ಡಮ್ನ ಇತರ ರಾಷ್ಟ್ರೀಯ ವಸ್ತು ಸಂಗ್ರಹಾಲಯಗಳಂತೆ ಗ್ಯಾಲರಿ ಜಾಗದ ಬಹುಪಾಲು ಜಾಗವನ್ನು ಆಕ್ರಮಿಸಿಕೊಂಡಿರುವ ಸಂಗ್ರಹ ಪ್ರದೇಶವಾಗಿದೆ. ಇಲ್ಲಿ ನೋಡಲು ಯಾವುದೇ ವಿಧವಾದ ಶುಲ್ಕ ಇರುವುದಿಲ್ಲ. ಆದರೆ ಪ್ರಮುಖ ತಾತ್ಕಾಲಿಕ ಪ್ರದರ್ಶನಗಳಿಗೆ ಟಿಕೆಟುಗಳನ್ನು ಖರೀದಿಸಬೇಕಾಗಿದೆ. ಕೋವಿಡ್-19 ಸಾಂಕ್ರಾಮಿಕ ರೋಗದಿಂದಾಗಿ 2020ರಲ್ಲಿ ವಸ್ತು ಸಂಗ್ರಹಾಲಯವನ್ನು 173 ದಿನಗಳವರೆಗೆ ಮುಚ್ಚಲಾಗಿತ್ತು. ಆಗ ವೀಕ್ಷಕರು ಸಂಖ್ಯೆ ಶೇಕಡ 77ರಷ್ಟು ಕುಸಿದು ಹೋಯಿತು. 14,32,991ಕ್ಕೆ ತಲುಪಿತು. ನಂತರ 2022ರಲ್ಲಿ ಇದು 38,83,161 ವೀಕ್ಷಕರಿಂದ ವೀಕ್ಷಣೆ ಆಯಿತು. ಇದು ಬ್ರಿಟನ್ನಲ್ಲಿ ಮೂರನೇ ಅತಿ ಹೆಚ್ಚು ಭೇಟಿ ನೀಡಿದ ಕಲಾವಸ್ತು ಸಂಗ್ರಹಾಲಯ ಮತ್ತು ವಿಶ್ವದ ನಾಲ್ಕನೇ ಅತಿ ಹೆಚ್ಚು ಭೇಟಿ ನೀಡಿದ ಕಲಾ ವಸ್ತು ಸಂಗ್ರಹಾಲಯವಾಗಿದೆ. ಹತ್ತಿರದ ರೈಲ್ವೆ ಮತ್ತು ಲಂಡನ್ ಭೂಗತ ನಿಲ್ದಾಣವೆಂದರೆ ಬ್ಲ್ಯಾಕ್ ಫ್ರಿಯರ್ಸ್. ಇದು ಗ್ಯಾಲರಿಯಿಂದ 550 ಗಜಗಳು ಅಂದರೆ 0.5 ಕಿಲೋಮೀಟರ್ ದೂರದಲ್ಲಿದೆ.
ದೊಡ್ಡ ಬಿಲ್ಡಿಂಗ್, ಸಿಕ್ಕಾಪಟ್ಟೆ ದೊಡ್ಡ ಬಿಲ್ಡಿಂಗ್.
ಈ ಟೇಟ್ ಮಾಡರ್ನ್ ಅನ್ನು ರಾಣಿ ಎಲಿಜಬೆತ್ ಮೇ 11, 2000ದಂದು ಉದ್ಘಾಟಿಸಿದರು. ಟೇಟ್ ಮಾಡರ್ನ್ ತನ್ನ ಮೊದಲ ವರ್ಷದಲ್ಲಿ 5.25 ಮಿಲಿಯನ್ ಸಂದರ್ಶಕರನ್ನು ಆಕರ್ಷಿಸಿತು. ಇದು ಇದರ ವಿಶೇಷ. ಧನ್ಯವಾದಗಳು. ನಿಮ್ಮ ಸುಜ್ಞಾನಪ್ರಿಯ ಮಾ ಸುರೇಶ್ ಬಾಬು, ವಿಜಯಪುರ.